Snow Music Studio. Snow Music Studio. Snow Music Studio. Snow Music Studio.
ಒಟ್ಟಾರೆಯಾಗಿ ಸೇರಿ ಈ ಬಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಸಜ್ಜನರು, ಉತ್ತಮ ಚಾರಿತ್ರ್ಯ ಹೊಂದಿರತಕ್ಕಂಥ ಕಾಂಗ್ರೆಸ್ ಕುಟುಂಬದ ಕಾಂಗ್ರೆಸ್ನ ಕಟ್ಟಾಳು ಆಗಿರ್ತಕ್ಕಂಥ ಕೆ ವಿ ಗೌತಮ್ ಅವರನ್ನು ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಸ್ಪರ್ಧೆಗೆ ಅಭ್ಯರ್ಥಿಯನ್ನಾಗಿ ಮಾಡಿ ಸ್ಪರ್ಧೆ ಮಾಡಿದ್ದಾರೆ. ನಾನು ಕಳೆದ ಒಂದು ತಿಂಗಳಿಂದಲೂ ಕೂಡ ಪ್ರಚಾರ ಪ್ರಾರಂಭ ಮಾಡಿದ್ದು. ಈಗ ಅನೇಕ ಕಾಮಸಮುದ್ರ, ಬೂದಿಕೋಟೆ, ಡಿ ಕೆ ಹಳ್ಳಿ ಭಾಗಗಳ ಒಂದು ಬೃಹತ್ ಸಭೆಗಳನ್ನು ಕೂಡ ಮಾಡಿ ಆ ಸಭೆಯಲ್ಲಿ ನಮ್ಮ ನಿರೀಕ್ಷೆಗೂ ಮೀರಿ ಭಾಳ ಉತ್ಸಾಹದಿಂದ ಸಾವಿರಾರು ಸಂಖ್ಯೆಯಲ್ಲಿ ಜನ ಭಾಗವಹಿಸಿದರು. ನಾವೇನು ಇಷ್ಟು ಬರ್ಬೋದು ಅಂದಾಜು ಮಾಡಿದ್ವಿ, ಅದಕ್ಕಿಂತ ಎರಡು ಪಟ್ಟು ಮೂರು ಪಟ್ಟು ಜನ, ವಿಶೇಷವಾಗಿ ಮಹಿಳೆಯರು ಭಾಳ ಉತ್ಸಾಹದಿಂದ ಬಂದು ಆ ಸಭೆಗಳಲ್ಲಿ ಪಾಲ್ಗೊಂಡು ನಾವು ಈ ಬಾರಿ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳ್ತಾ ಇದ್ದೀವಿ. ಇವತ್ತು ಕಳೆದ ಬಾರಿ ಕೂಡ ಇಲ್ಲಿ J D S B J P ಒಂದಾಗಿ ಚುನಾವಣೆ ಮಾಡಿದ್ರು ಕೂಡ ಪ್ರಜ್ಞಾವಂತ ಮತದಾರರು ಕಾಂಗ್ರೆಸ್ ಪಕ್ಷದ ಒಂದು ನಿಷ್ಠೆ ಮೇರೆಗೆ ಇವತ್ತು ನಮ್ಮೆಲ್ಲ ಮುಖಂಡರು ದುಡಿದು ನಮ್ಮನ್ನು ಗೆಲ್ಲಿಸಲಿಕ್ಕೆ ಭಾಳಷ್ಟು ಪ್ರಾಮಾಣಿಕ ಪ್ರಯತ್ನ ಮಾಡಿ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಮತಗಳನ್ನು ಕೊಡಿಸಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಇವತ್ತು ನಾವು ಈ ಒಂದು ನನ್ನ ಬಂಗಾರಪೇಟೆಯ ವಿಧಾನಸಭಾ ಕ್ಷೇತ್ರದಲ್ಲಿ ನಾವೆಲ್ಲ ಕಾಂಗ್ರೆಸ್ ಮುಖಂಡರು ಒಮ್ಮತವಾಗಿದ್ದೇವೆ. ಈ ಒಂದು ಪಕ್ಷದಲ್ಲಿ ನನ್ನ ತಾಲೂಕಿನಲ್ಲಿ ಯಾವುದೇ ಒಳಜಗಳ ಇಲ್ಲ. ನಾವೆಲ್ಲ ಮುಖಂಡರು ಒಮ್ಮತವಾಗಿದ್ದೇವೆ. ಶ್ರದ್ಧೆಯಿಂದ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಲೇಬೇಕು ಅಂತೇಳಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನನ್ನೆಲ್ಲ ಮುಖಂಡರು ಕೂಡ ನಾನಿವತ್ತು ಪಂಚಾಯತಿ ಸಭೆಗಳಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿಯ ಪ್ರತಿ ಬೂತಿನಲ್ಲಿ ನನ್ನ ಚುನಾವಣೆಯಲ್ಲಿ ಯಾಕೆ ಮತ ಹೆಚ್ಚು ಕಡಿಮೆ ಆಯಿತು ಅಂತೇಳಿ ಅದಕ್ಕೆ ಕಾರಣವನ್ನು ಹುಡುಕುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಜನರಿಗೆ ಇವತ್ತಿನ ಪರಿಸ್ಥಿತಿ, ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನು ಕೊಟ್ಟಿದೆ ಜನಸಾಮಾನ್ಯರಿಗೆ. ಪ್ರತಿ ಕುಟುಂಬದ ಒಬ್ಬ ಗೃಹಿಣಿ ಹೆಣ್ಣುಮಗಳಿಗೆ ಮಾಹೆಯನ ಎರಡು ಸಾವಿರ ರೂಪಾಯಿ ಕೊಡುವಂಥ ಕೆಲಸವನ್ನು ಮಾಡಿದೆ. ಇನ್ನೂರು ಯೂನಿಟ್ ಬಳಸ್ತಕ್ಕಂಥ ಪ್ರತಿ ಕುಟುಂಬಕ್ಕೆ ಕೂಡ ವಿದ್ಯುತ್ತನ್ನು ಎಲೆಕ್ಟ್ರಿಕ್ ಬಿಲ್ಲೆಲ್ಲ ಇವತ್ತು ನಾವು ಪೂರ್ತಿ ಸಂಪೂರ್ಣವಾಗಿ ಮನ್ನಾ ಮಾಡಿದ್ದೇವೆ. ಮಹಿಳೆಯರಿಗೆ ಕರ್ನಾಟಕ ರಾಜ್ಯಾದ್ಯಂತ ಕೂಡ K S R T C ಬಸ್ಸುಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಹತ್ತು ಕೆ ಜಿ ಅಕ್ಕಿಯನ್ನು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಐದು ಕೆ ಜಿ ಅಕ್ಕಿಯನ್ನು ವಿತರಣೆ ಮಾಡಿ ಐದು ಕೆ ಜಿ ಹಣಕ್ಕೆ ಸರ್ಕಾರ ಏನು ದರ ನಿಗದಿ ಮಾಡಿದೆ ಅಷ್ಟು ಹಣವನ್ನು ಅವರ ಅಕೌಂಟ್ ಹಾಕೋದ್ರ ಮುಖಾಂತರ ಹತ್ತು ಕೆ ಜಿ ಅಕ್ಕಿ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ನಿರುದ್ಯೋಗ ಅಂತ ಡಿಗ್ರಿಯನ್ನು ಮಾಡಿಕೊಂಡು ಕೆಲಸ ಸಿಗದೇ ಇರತಕ್ಕಂಥ ಯುವಕರಿಗೆ ಇವತ್ತು ನಾವು ಅವರಿಗೆ ಗೌರವಧನ ಅಂತೇಳಿ ಇವತ್ತು ಪ್ರೋತ್ಸಾಹ ಮಾಡಲಿಕ್ಕೋಸ್ಕರ ಅವರಿಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಕೊಡಬೇಕು ಅಂತೇಳಿ ಯುವ ನಿಧಿಯನ್ನು ಕೂಡ ಇವತ್ತು ನಾವು ಅವ್ರಿಗೆ ಕೊಡ್ತಾ ಇದ್ದೇವೆ. ನಮ್ಮ ಮುಖಂಡರಲ್ಲಿ, ನಮ್ಮ ನಾಯಕರಲ್ಲಿ, ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರಲ್ಲಿ ಮನವಿ ಮಾಡ್ತಾ ಇದ್ದೀನಿ ನಾನು. ಸರ್ಕಾರ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳನ್ನು ಪ್ರತಿ ಮನೆಗೂ ಹೋಗಿ ಪ್ರಚಾರ ಮಾಡಬೇಕು. ಪ್ರತಿ ಮನೆವರೆಗೂ ಹೋಗಿ ಸರ್ಕಾರದ ಉದ್ದೇಶಗಳನ್ನು ತಿಳಿಸಬೇಕಾಗ್ತದೆ. ಈ ಸರ್ಕಾರ ಬಡವರ ಪರವಾಗಿದೆ. ಸಿದ್ದರಾಮಣ್ಣವರ, ಡಿ ಕೆ ಶಿವಕುಮಾರ್ ಅವರ ಕಾಂಗ್ರೆಸ್ ಸರ್ಕಾರ ಬಡವರ ಪರವಾಗಿದೆ, ರೈತರ ಪರವಾಗಿದೆ. ರೈತರು ಏನು ಪಿ ಎಲ್ ಡಿ ಬ್ಯಾಂಕಲ್ಲಿ, ಡಿ ಸಿ ಸಿ ಬ್ಯಾಂಕ್ಗಳಲ್ಲಿ, ಸೊಸೈಟಿಗಳಲ್ಲಿ ಸಾಲ ಮಾಡಿದ್ರು ಅಂಥ ಸಾಲದ ಸಂಪೂರ್ಣ ಬಡ್ಡಿಯನ್ನು ಮನ್ನಾ ಮಾಡಿದೆ ನಮ್ಮ ಸರ್ಕಾರ. ಈ ಸರ್ಕಾರ ಹೆಚ್ಚು ಹೆಚ್ಚು ಅಭಿವೃದ್ಧಿಗೆ ಒತ್ತು ಕೊಟ್ಟಿದೆ. ಹಾಗಾಗಿ ಈ ಸರ್ಕಾರದ ಹೆಚ್ಚಾದ ಫಲಾನುಭವಿಗಳು ಮಹಿಳೆಯರಾದ್ದರಿಂದ ನಮಗೆ ಇರೋ ಮಾಹಿತಿ ಪ್ರಕಾರ ತಾಯಂದಿರು, ಮಹಿಳೆಯರು ಹೆಚ್ಚಿನ ಆಶೀರ್ವಾದವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಮಾಡ್ತಾರೆ ಅನ್ನೋ ಒಂದು ಆಶಾಭಾವನೆ ಕೂಡ ನಮ್ಮಲ್ಲಿದೆ. ನಮಗನಿಸ್ತದೆ ಈ ಚುನಾವಣೆಯಲ್ಲಿ ನಮ್ಮ ಪಕ್ಷ ಖಂಡಿತವಾಗ್ಲೂ ಕೂಡ ಬಹುಮತ ಸಿಗ್ತದೆ. ಯಾಕೆಂದರೆ ಇವತ್ತು ಜಿಲ್ಲೆಯಾದ್ಯಂತ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಐದು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮ್ಮ ಪಕ್ಷದ ಶಾಸಕರು ಮತ್ತು ಮಂತ್ರಿಗಳಿದ್ದಾರೆ. ಇನ್ನು ಮೂರು ಕಡೆ ನಮ್ಮ ಪರಾಜಿತ ಅಭ್ಯರ್ಥಿಗಳಿದ್ದಾರೆ. ಎಲ್ಲರೂ ಕೂಡ ಸಕ್ರಿಯವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಯಾವುದೇ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಗೊಂದಲಗಳು ಇಲ್ಲ. ಪ್ರತಿ ಕಾನ್ಸ್ಟಿಟ್ಯೂನ್ಸಿಯಲ್ಲೂ ಕೂಡ ಒಮ್ಮತವಾಗಿ ಈ ಒಂದು ಬಿ ಜೆ ಪಿ ಏನಿದೆ, ಈ ಬಿ ಜೆ ಪಿಯನ್ನು ತೊಲಗಿಸಬೇಕು, ಬಡವರ ಪರ ಸರ್ಕಾರವನ್ನು ಕೊಡಬೇಕು. ಈ ಸುಳ್ಳುಗಾರ ಮೋದಿ ಈ ಸುಳ್ಳನ್ನು ಹೇಳಿ ದೇಶವನ್ನು ಸಾಲಕ್ಕೂ ತಳ್ಳಿದ್ದಾರೆ. ಆ ಸುಳ್ಳುಗಾರನನ್ನು ಮತ್ತೆ ಮತ್ತೆ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ. ಹಂಗಾಗಿ ಜನ ಅವರ ಸುಳ್ಳುಗಳನ್ನು ನಂಬೋದಿಲ್ಲ. ಮೋದಿಯವರೇನು ಗ್ಯಾರಂಟಿ ಕೊಡ್ತಾರೆ, ಅವ್ರು ಯಾವ ಕೊಟ್ಟಂಥ ಯಾವ ಗ್ಯಾರಂಟಿಯನ್ನು ಕೂಡ ಫುಲ್ಫಿಲ್ ಮಾಡಿಲ್ಲ. ಹಿಂದೆ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂದರೂ ಕೊಡಲಿಲ್ಲ. ಪ್ರತಿಯೊಬ್ಬರ ಅಕೌಂಟ್ಗೆ ಹದಿನೈದು ಲಕ್ಷ ಹಾಕ್ತೀನಿ ಅಂದರೂ ಹಾಕಲಿಲ್ಲ. ಬೆಲೆ ತಗ್ಗಿಸ್ತೀವಿ ಅಂದರೂ ತಗ್ಗಿಸ್ತಿಲ್ಲ. ಎಲ್ಲ ರಂಗಗಳಲ್ಲೂ ಕೂಡ ಮೋದಿ ಸರ್ಕಾರ ವಿಫಲವಾಗಿರೋದ್ರಿಂದ ಈ ಬಾರಿ ಕೇಂದ್ರದಲ್ಲಿ ರಾಹುಲ್ ಗಾಂಧಿ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬರಬೇಕು, ಮಲ್ಲಿಕಾರ್ಜುನ ಖರ್ಗೆ ಅವರ ಸರ್ಕಾರ ಬರಬೇಕು ಅಂತ ಹೇಳಿ ಎಲ್ಲ ವಿಶೇಷವಾಗಿ ಬಲಗೈ ಸಮುದಾಯದ ಎಲ್ಲ ಮತಗಳು ಕೂಡ ಇವತ್ತು ಅಲ್ಲಿ ಬಲಗೈ ಮತ್ತು ಎಡಗೈ ಅಂತ ಹೇಳದೆ ಪರಿಶಿಷ್ಟ ಜಾತಿಯ ಎಲ್ಲ ಮತಗಳು ಕೂಡ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ವರದಾನ ಆಗಿದೆ. ಯಾಕಂದರೆ ಕಾಂಗ್ರೆಸ್ ಪಕ್ಷ ಯಥೇಚ್ಛವಾಗಿ ನಮಗೆ ಸೌಲಭ್ಯ ಕೊಟ್ಟಿರೋದ್ರಿಂದ, ಮೋದಿ ಸರ್ಕಾರ ಆಡಳಿತ ವಿಫಲವಾಗಿರೋದ್ರಿಂದ ಈ ಬಾರಿ ಎಲ್ಲ ಪರಿಶಿಷ್ಟ ಜಾತಿಯ ಮತಗಳು ಹೆಚ್ಚಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬರುವಂಥ ಸಾಧ್ಯತೆ ಇರೋದ್ರಿಂದ ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ಕೆ ವಿ ಗೌತಮ್ ಅವರು ಉತ್ತಮ ಅಭ್ಯರ್ಥಿ, ಒಬ್ಬ ಇಂಜಿನಿಯರಿಂಗ್ ಗ್ರಾಜ್ಯುಯೇಟ್, ಪಕ್ಷದಲ್ಲಿ ಸುಮಾರು ವರ್ಷಗಳು ದುಡಿದಿದ್ದಾರೆ. ಹಾಗಾಗಿ ಅಂಥ ಉತ್ತಮ ವ್ಯಕ್ತಿಯನ್ನು ನಾವು ಆಯ್ಕೆ ಮಾಡಿಕೊಂಡ್ರೆ ಇವತ್ತು ಬಹುಶಃ ನಮ್ಮ ಏನು ಕಳೆದ ಐದು ವರ್ಷಗಳಿಂದ ಈ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಗ್ರಹಣ ಹಿಡ್ಕೊಂಡಿತ್ತು.
ಒಬ್ಬ ಶನಿ ಹಿಡಿದ್ಬಿಟ್ಟಿದ್ದ ಈ ಕ್ಷೇತ್ರಕ್ಕೆ. ಈ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಮೈತ್ರಿ ಪಕ್ಷ ಏನು ಮೈತ್ರಿ ಮಾಡ್ಕೊಂಡಿದ್ದಾರೆ, ಅಪಮೈತ್ರಿ ಆ್ಯಕ್ಚುಲಿ ಇದು. ಈ ಮೈತ್ರಿಯವರಿಗೆ ಗೌತಮ್ ಅವರಿಗೆ ನಮ್ಮ ಅಭ್ಯರ್ಥಿ ಮಾತಾಡಲಿಕ್ಕೆ ಏನೂ ವಿಚಾರಗಳಿಲ್ಲ ಅವರಿಗೆ. ಅವ್ರೇನು ಹೇಳ್ತಾ ಇದ್ದಾರೆ, ಗೌತಮ್ ಅವರನ್ನ ಹೊರರಾಜ್ಯದವರು ಅಂತೇಳಿ ಬಿಂಬಿಸ್ತಾ ಇದ್ದಾರೆ. ಸ್ಪಷ್ಟೀಕರಣ ಕೊಡ್ತೇನೆ. ಗೌತಮ್ ಅವ್ರ ತಂದೆ ಸಾವಿರದ ಒಂಬೈನೂರ ಐವತ್ತ್ಮೂರಲ್ಲಿ ಹುಟ್ಟಿದ್ದು ಬೆಂಗಳೂರಲ್ಲಿ. ಅವರು ಬೆಂಗಳೂರಿನ ಮೇಯರ್ ಆಗಿದ್ದರು. ಗೌತಮ್ ಹುಟ್ಟಿದ್ದು ಬೆಂಗಳೂರಲ್ಲಿ. ಅವ್ರ ತಂದೆನೇ ಬೆಂಗಳೂರು ಹುಡ್ತಾ ಅಂದಮೇಲೆ ಮಗ ಎಲ್ಲಿ ಹುಡ್ತಾನೆ? ಬೆಂಗಳೂರಲ್ಲಿ ಹುಡ್ತಾನೆ. ಸೊ ಹಂಗಾಗಿ ಇವತ್ತು ಗೌತಮ್ ಅವರು ಬೆಂಗಳೂರಿನವರೇ. ಚಿಂತಾಮಣಿ ಅವರ ತಾಯಿಯ ಊರು. ನನ್ನ ಕಾ ಈ ಒಂದು ಕಾನ್ಸ್ಟಿಟ್ಯೂನ್ಸಿಯ ಚಿಂತಾಮಣಿ ಅವರ ತಾಯಿಯ ತವರು ಮನೆ. ಅವರ ಇಬ್ಬರು ಅಕ್ಕಂದ್ರನ್ನು ಕೂಡ ಕೋಲಾರಲ್ಲಿ ಮದುವೆ ಮಾಡಿಕೊಟ್ಟಿದ್ದಾರೆ. ಈ ಗೌತಮ್ಗೂ ಕೋಲಾರಕ್ಕೂ ಅವಿನಾಭಾವ ಸಂಬಂಧ ಇದೆ. ಯಾಕಂದರೆ ಪದೇ ಪದೇ ಅವರು ಕೋಲಾರಕ್ಕೆ ಬಂದು ಹೋಗ್ತಾ ಇದ್ರು ಅವ್ರ ಸಂಬಂಧಿಕರ ಮನೆಗೆ. ಹಾಗಾಗಿ ಗೌತಮ್ ಅವರು ನಮ್ಮ ಜಿಲ್ಲೆಗೂ ಒಂದು ಸಂಬಂಧ ಇದೆ. ಇವತ್ತು ಹಿಂದೆ ಇತಿಹಾಸ ತಗೊಂಡ್ರೆ ಯಾರ್ಯಾರು ಸಂಸ ಸಂಸದರಾಗಿದ್ದರು ಇವರೆಲ್ಲ ಕೂಡ ಬೆಂಗಳೂರು ವಾಸ ಮಾಡ್ತಾ ಇದ್ದವರೇ. ಹಿಂದೆ ವೈ ರಾಮಕೃಷ್ಣ ಆಗ್ಬೋದು, ಆಮೇಲೆ ಕೆ ಎಚ್ ಮುನಿಯಪ್ಪನವ್ರಾಗ್ಬೋದು, ಮುನುಸ್ವಾಮಿ ಆಗ್ಬೋದು, ವೆಂಕಟೇಶ್ವರ ಆಗ್ಬೋದು, ಇವರೆಲ್ಲರೂ ಕೂಡ ಆಮೇಲೆ ಪ್ರತಿಯೊಬ್ಬರು ಕೂಡ ಬೆಂಗಳೂರಲ್ಲೇ ವಾಸ ಮಾಡ್ತಾ ಇದ್ದಂಥವರೇ. ಇವತ್ತಿನ J D S B J P ಮೈತ್ರಿ ಕೂಡ ಅಭ್ಯರ್ಥಿ ಕೂಡ ಬೆಂಗಳೂರಿನ ವಾಸ ಇರ್ತಕ್ಕಂಥವರು. ಅವ್ರ ತಾಯಿ ಮನೆ ಇರೋದ್ರಿಂದ ಚುನಾವಣಾ ಉದ್ದೇಶಕ್ಕಾಗಿ ಅವರ ವಿಳಾಸವನ್ನು ಕೋಲಾರ ತಾಲೂಕು ಅಂತ ಕೊಟ್ಕೊಂಡಿದ್ದಾರೆ. ಆದರೆ ನೀವು ಯಾರಾದರೂ ಪರೀಕ್ಷೆ ಮಾಡಿ ನೋಡಿ, ಅವರು ವಾಸ ಇರ್ತಕ್ಕಂಥದ್ದು, ಅವರ ಕುಟುಂಬ ಇರ್ತಕ್ಕಂಥದ್ದು ಬೆಂಗಳೂರಲ್ಲೇ. ಮಲ್ಲೇಶ್ ಬಾಬು ಅವರು ಬೆಂಗಳೂರೇ, ಗೌತಮ್ ಅವರು ಬೆಂಗಳೂರೇ. ಅದೇ ಹೊರಗಡೆ ಆಗ್ತಾರೆ. ಏನಿಲ್ಲ, ಸಂಸಾರ ಇಟ್ಕೊಂಡಿದ್ದಾರ ಮಲ್ಲೇಶ್ ಬಾಬು ಅವರು? ಇವರು ಪ್ರಚೋದನೆಗೆ ಹೇಳಿಕೆ ಮಾಡಬೇಕು ಅಂತೇಳಿ ಈ ಬಿ ಜೆ ಪಿ ಬೇರೆ ಕೆಲಸ ಇಲ್ಲದೆ ಮಾತಾಡ್ತಾ ಇದ್ದಾರೆ. ಗೌತಮ್ ವಾಸನು ಬೆಂಗಳೂರೇ, ಮಲ್ಲೇಶ್ ಬಾಬು ವಾಸನು ಬೆಂಗಳೂರೇ, ಏನು ವ್ಯತ್ಯಾಸ ಇಲ್ಲ. ಇವರು ಇಲ್ಲೇ ಸಂಸ್ಥೆ ವಿದ್ಯಾಸಂಸ್ಥೆ ನಡೆಸ್ತಾ ಇದ್ದಾರೆ. ಅವ್ರ ತಾಯಿಯವರು ಕೋಲಾರದಲ್ಲಿ ವಾಸವಾಗಿದ್ದಾರೆ, ಕುಂಬಾರಳ್ಳಿ ವಾಸವಾಗಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಗೌತಮ್ ಅವರ ಸಂಸಾರ ವಾಸ ಬೆಂಗಳೂರಲ್ಲೇ, ಇದು ಬೆಂಗಳೂರಲ್ಲೇ. ಮಲ್ಲೇಶ್ ಬಾಬು ಅವರ ವಾಸ ಕೂಡ ಬೆಂಗಳೂರಲ್ಲೇ. ಹಂಗಾಗಿ ಆ ಪ್ರಶ್ನೆ ಉದ್ಭವಿಸುವುದಿಲ್ಲ. ಅದನ್ನು ಚುನಾವಣೆಗೋಸ್ಕರ ಅದನ್ನು ಬಳಸ್ತಾ ಇದ್ದಾರೆ.